ಭಕ್ತರು ಈ ವಿಡಿಯೋಗೆ ಅದೆಷ್ಟು ವ್ಯೂಸ್ ಕೊಡ್ತೀರಾ, ಲೈಕ್ ಕೊಡ್ತೀರಾ, ಕಮೆಂಟ್ ಕೊಡ್ತೀರಾ ಗೊತ್ತಿಲ್ಲ. ಆದರೆ ಈ ವಿಡಿಯೋದಲ್ಲಿ ಮಾತ್ರ ನಾವು ಮಲೆ ಮಹದೇಶ್ವರನ 77 ಮಲೆಯಲ್ಲಿ ಒಂದಾದಂತಹ ಕೊಂಗಾಡಿ ಮಲೆಯ ದರ್ಶನವನ್ನು ಸಮರ್ಪಣೆ ಮಾಡ್ತೀವಿ. ನೀವೇನಾದ್ರು ಮಾದಪ್ಪನ ಭಕ್ತರಾದರೆ ಕೂಡಲೇ ಒಂದು ಲೈಕ್ ಕೊಡ್ರಪ್ಪ, ಒಂದು ಕಮೆಂಟ್ ಹಾಕ್ಬಿಡಿ ಹಾಗೆ ಹೊಗೆ ಮಾದಪ್ಪ ಅಂತ. ಹಾಗೆ ಶೇರ್ ಮಾಡಿ ಸಹಕರಿಸಿ, ಅಪ್ಪನ ಹೆಸರು ಹೇಳ್ಕೊಂಡು ಶೇರ್ ಮಾಡಿರಿ. ಸೊ ಒಂದಷ್ಟು ಜನ ಕೊಂಗಾಡಿ ಮಲೆಯ ದರ್ಶನ ಪಡೆದು ಪುನೀತರಾಗಲಿ. ಅಬ್ಬಬ್ಬಬ್ಬಬ್ಬ. ಸೊ ಮಳೆ ಅಂತೂ ತುಂಬ ಚೆನ್ನಾಗಾಗಿದೆ. ಅರಣ್ಯ ಪ್ರದೇಶವೆಲ್ಲ ಸಮೃದ್ಧಿಯಾಗಿದೆ ನೋಡಿ. ನಾವೀಗ ಹೋಗ್ತಕ್ಕಂಥ ಒಂದು ಸ್ಥಳ ಇದೆ ನೋಡಿ, ಇದೊಂದು ಕುಗ್ರಾಮ. ಈ ಒಂದು ಕುಗ್ರಾಮದಲ್ಲಿ ಈ ತರಹದ ಒಂದು ರಸ್ತೆ ಸೌಲಭ್ಯವನ್ನ ಈ ತಮಿಳುನಾಡು ಸರ್ಕಾರ ನೋಡಿ ಎಷ್ಟು ಸುಸಜ್ಜಿತವಾದ ಒಂದು ವ್ಯವಸ್ಥೆಗಳನ್ನ ಮಾಡಿಕೊಟ್ಟಿದೆ ಅಂತಕ್ಕಂಥದ್ದನ್ನ ನಾವು ನೀವು ಗಮನಿಸ್ಬೋದು. ನಮ್ಮ ಭಾಗವಾಗಿ ಮುಖ್ಯ ರಸ್ತೆಗಳೇ ಹದಗೆಟ್ಟೋಗಿದೆ. ಸೊ ಈ ಭಾಗವಾಗಿ ಒಂದು ಕುಗ್ರಾಮಕ್ಕೆ ಒಂದು ತಾರು ರೋಡಿನ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದಾರೆ. ಸೊ ಅಲ್ಲಲ್ಲೇ ಒಂದು ಸ್ವಲ್ಪ ಡ್ಯಾಮೇಜ್ ಇದೆ. ಸೊ 5 ವರ್ಷಕ್ಕೊಂದ್ಸಲ ಇಲ್ಲಿ ಕಾಮಗಾರಿಗಳನ್ನು ಮಾಡಿ 5 ವರ್ಷಕ್ಕೊಂದ್ಸಲ ಖಂಡಿತವಾಗ್ಲೂ ಈ ಸ್ಥಳಗಳಿಗೆ ಭೇಟಿ ನೀಡೇ ನೀಡ್ತಾರೆ. ಇದು ತಮಿಳುನಾಡು ಸರ್ಕಾರದ ಒಂದು ಪದ್ಧತಿ ಅಂತ ಹೇಳ್ಬೋದು. ಬಂಧುಗಳೇ ನೋಡಿ, ಇದುವೇ ಮಂಜುಮಲೆ. ಮಹದೇಶ್ವರರ 77 ಮಲೆಯಲ್ಲಿ ಒಂದಾದಂತಹ ಮಂಜುಮಲೆಯ ದರ್ಶನ ನೋಡಿ ಇಲ್ಲಿಂದನೇ ಪಡೆದುಕೊಳ್ಳೋಣಪ್ಪ. ಸೊ ಈಗಾಗಲೇ ಮಂಜುಮಲೆ ವಿಡಿಯೋ ವೀಕ್ಷಣೆಯನ್ನು ಎಲ್ಲ ಭಕ್ತಾದಿಗಳು ಸಮರ್ಪಣೆ ಮಾಡಿರ್ತೀನಿ. ಸೊ ಈ ಜಾಗದಲ್ಲಿ ಏನು ಈ ಒಂದು ಮಳೆಗಾಲದ ಸಂದರ್ಭದಲ್ಲಿ ಸೊ ಮಂಜು ಕವಿದಿರ್ತದೆ ಯಾವಾಗಲೂ. ಸೊ ಇವತ್ತು ನಮ್ಮ ಪುಣ್ಯಕ್ಕೆ ಮಂಜಿಲ್ಲ, ಯಾಕೆಂದರೆ ವಿಡಿಯೋ ವೀಕ್ಷಣೆ ಸೂಪರ್ ಆಗಿ ಹಿಡಿತಾ ಇದೀವಿ. ಸೊ ಮಲೆ ಮಹದೇಶ್ವರರ ಮಂಜುಮಲೆಯ ದರ್ಶನ ಇದಾಗಿರ್ತದೆ. ಸೊ ಮುಂದೆ ಕೊಂಗಾಡಿ ಮಲೆಗೆ ಭೇಟಿಯನ್ನು ನೀಡ್ತೀನಿ. ಮಂಜುಮಲೆ ಈ ವಿಡಿಯೋ ಈಗಾಗಲೇ ಪ್ರಸಾರ ಮಾಡಿದ್ದೀನಿ, ದಯವಿಟ್ಟು ವಿಡಿಯೋ ಲಿಸ್ಟ್ನ ಮೂಲಕ ವೀಕ್ಷಣೆ ಮಾಡಿ. ನೋಡ್ಕೊಳ್ರಪ್ಪ, ಮಂಜುಮಲೆ ಅದ್ಭುತವಾಗಿ ಕಾಣಿಸ್ತೈತೆ. ಹೆಂಗೆ ಫಾಲ್ಸು? ಹಾ, ಇದಪ್ಪ ನಮ್ದು ವ್ಯವಸ್ಥೆ ಅಂದ್ರೆ ಬ್ಯೂಟಿಫುಲ್ ನೋಡಿ. ಇಲ್ಲೇ ಅಲ್ಲಿ ಉಚ್ಕೊಂಡು ಮುಖ ತೊಳ್ಕೊಂಡು ಸ್ನಾನ ಮಾಡ್ಕೊಂಡು ಹೊಡ್ತೀವಿ.
ತಿಂಡಿ ಮಾಡ್ಕೊಳಮ್ಮ.
ಹಾ, ತಿಂಡಿ ಮಾಡ್ಕೊಂಡು ಸ್ನಾನ ಮಾಡ್ಕೊಂಡು ಅಲ್ಲಿ ಉಚ್ಕೊಂಡು ಮುಖ ತೊಳ್ಕೊಂಡು ನೋಡಿ. ನಮ್ಮಪ್ಪ ಮಾದಪ್ಪ ನಾವ್ ಎಲ್ಲೇ ಹೋಗ್ಲಿ ಈ ತರಹದ ಒಂದು ಸವಲತ್ತು ಸೌಭಾಗ್ಯವನ್ನ ಕೊಟ್ಬಿಡ್ತಾನೆ. ಬಂಡ್ರ ಶಿಶು ಮಕ್ಕಳೇ, ಇಲ್ಲಿ ಸ್ನಾನ ಮಾಡ್ರೋ ಅಂತ. ನೋಡಿ ಹೆಂಗೆ ಏನ್ ಸೂಪರ್ ಆಗಿದೆ ನೋಡ್ರಿ. ನಾವೇ ಎಂತ ಏಳೇಳು ಜನ್ಮ ಪುಣ್ಯ ಮಾಡ್ದವ್ರ ಕಣ್ರಿ. ನಮ್ಮಪ್ಪ ಮಾದಪ್ಪನ ಸನ್ನಿಧಿ ಬಂದ್ಬಿಟ್ರೆ ಏನಾರು ಒಂದು ವ್ಯವಸ್ಥೆ ಇರ್ತದೆ ಕಣ್ರಿ. ಹಾ ನೋಡಿ, ಇಲ್ಲಿ ಸ್ನಾನ ಮಾಡ್ತೀವಿ ನೋಡಿ. ದೇವ ಮಾದೇವ ಬಾರೋ, ಮಲೆಯ ಮಾದೇವ ಬಾರೋ, ಹೇಗಿದೆ ನೋಡಿ, ಈ ಜುಳು ಜುಳು ನೀರಲ್ಲಿ ನೋಡಿ, ಈ ಜುಳು ಜುಳು ಹರಿಯುವ ನೀರಲ್ಲಿ ಮಾದಪ್ಪನ ದರ್ಶನ ನೀಡ್ತೀನಿ. ದಯವಿಟ್ಟು ದರ್ಶನ ಮಾಡ್ಕೊಳ್ರಪ್ಪ. ನೋಡಿ, ಮಾದೇಶ್ವರರು ಬಂದ್ರು, ಹುಲಿಯ ವಾಹನದ ಒಡೆಯ ನೋಡಿ ದರ್ಶನ ಕೊಡ್ತಾ ಇದ್ದಾರೆ. ದರ್ಶನ ಮಾಡ್ಕೊಳ್ಳಿ. ಉಗೇ ಮಾದಪ್ಪ ಅಂತ ಒಂದು ಕಮೆಂಟ್ ಹಾಕಿ, ಮತ್ತೆ ಈಗ ಒಂದು ಲೈಕ್ ಕೊಡಿ, ಮತ್ತೆ ಶೇರ್ ಮಾಡಿ ಮತ್ತೆ. ಆಹಾ, ಇಂಥ ಒಂದು ಭಗವಂತನ ಸನ್ನಿಧಿಯಲ್ಲಿ ಈ ತರಹದ ಒಂದು ಎಡಿಟಿಂಗ್ ದರ್ಶನ ನೀಡ್ತಾ ಇದ್ದೀನಿ. ಯಾಕಂದ್ರೆ ಇದೆಲ್ಲ ಮಲೆ ಮಹದೇಶ್ವರರ ಪುಣ್ಯಕ್ಷೇತ್ರ ಬಂಧುಗಳೇ. ಆದ್ದರಿಂದ ಈ ಒಂದು ಎಡಿಟಿಂಗ್ ದರ್ಶನವನ್ನ ಎಲ್ಲಾ ಭಕ್ತಾದಿಗಳಿಗೆ ಸಮರ್ಪಣೆ ಮಾಡಿರ್ತೀನಿ. ಹೊಂಗೆ ಬ್ರಷ್ ನೋಡಿ, ಹೊಂಗೆ ಗಿಡದಲ್ಲಿ ಬ್ರಷ್ ಮಾಡ್ಕೊಳ್ತಾ ಇದ್ದೀವಿ. ಸೊ ನಾವು ಹೋದ ಜಾಗದಲ್ಲಿ ನಮ್ಮದೇ ಆದ ರೀತಿಯಲ್ಲಿ ಏನಾದ್ರು ನಮ್ದು ಸಣ್ಣ ಪುಟ್ಟ ವ್ಯವಸ್ಥೆಗಳನ್ನ ಮಾಡ್ಕೊಳ್ತೀವಿ. ಸೊ ಈ ಒಂದು ಸುಂದರವಾದ ಸ್ಥಳದಲ್ಲಿ ನೋಡಿ, ಸೂರ್ಯ ಎದುರು ಭಾಗ ಇದ್ದಾನೆ. ನಾವು ಈ ಒಂದು ಜುಳು ಜುಳು ಹರಿಯುವ ನೀರಿನಲ್ಲಿ ಒಂದು ಸ್ನಾನದ ವ್ಯವಸ್ಥೆಯನ್ನ ಮಾಡ್ಕೊಳ್ತೀವಿ. ಹಾಗೆ ಅಪ್ಪನ ಸನ್ನಿಧಿಗೆ ಭೇಟಿಯನ್ನ ನೀಡ್ತೀವಿ. ದಯವಿಟ್ಟು ನಿರೀಕ್ಷಿಸಿ.
ಒಂದಷ್ಟು ಜನ ನೀವು ಕಮೆಂಟ್ ಹಾಕ್ತೀರಾ, "ಏಯ್, ಹೋಗಿ ಹೋಗಿ ಪ್ಲಾಸ್ಟಿಕ್ ಎತ್ಕೋಗಿದೆಲ್ಲ ಅರಣ್ಯ ಪ್ರದೇಶದ ಒಳಗಡೆ" ಅಂತ. ಇದನ್ನ ನೀಟಾಗಿ ತೊಳೆದು ಪ್ಲಾಸ್ಟಿಕ್ನ ಮಡಚಿ ನನ್ನ ಬ್ಯಾಗ್ ಒಳಗೆ ಹಾಕೊಂಡು ತಗೊಂಡು ಹೋಗ್ಬಿಡ್ತೀನಿ, ಸರಿನಾ? ನಾನು ಯಾವ ಕಾರಣಕ್ಕೂ, ಪರಿಸರ ಪ್ರೇಮಿ ಕಣ್ರಿ ನಾನು, ಪರಿಸರ ಪ್ರೇಮಿ. ಪರಿಸರಕ್ಕೆ ಪ್ರಾಣನೇ ಕೊಟ್ಬಿಡ್ತೀವಿ. ಸೊ ಪರಿಸರ ರಕ್ಷಣೆಗೆ ಏನು ಅಗತ್ಯ ಕ್ರಮಗಳನ್ನು ತೆಗೆದುಕೊಳ್ಬೇಕು, ಅದನ್ನೆಲ್ಲ ತೆಗೆದುಕೊಳ್ತೀವಿ. ಸೊ ನಾವು ನಮ್ಮ ಹಿಂದೂ ಧಾರ್ಮಿಕ ಸಂಪ್ರದಾಯದ ಮಲೆ ಮಹದೇಶ್ವರರು ಪವಾಡ ಮೆರೆದ ಪುಣ್ಯಕ್ಷೇತ್ರಕ್ಕೆ ಆಗಮಿಸಿದ್ದೇವೆ. ಸೊ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಮಾದಪ್ಪನ ಇತಿಹಾಸ ಸುಪ್ರಸಿದ್ಧ ಸ್ಥಳದ ಮಾಹಿತಿಯನ್ನು ನೀಡ್ತೀವಿ. ದಯವಿಟ್ಟು ನಿರೀಕ್ಷಿಸಿ. ಕೈ ಮುಗಿಯಕ್ಕಾಗ ಅನ್ನ ಉಂಟವನು. ಓಕೆ.
ಈಗ ಕಾಲ ಯಾವ ರೀತಿ ಆಗ್ಬಿಟ್ಟಿದೆ ಅಂದ್ರೆ ಬಂಧುಗಳೇ, ನಾವು ಪ್ಲಾಸ್ಟಿಕ್ ಇಲ್ಲದೆ ಬದುಕಕ್ಕಾಗಲ್ಲ ಅನ್ನೋ ಥರ ತಂದಿಟ್ಬಿಟ್ಟವ್ರೆ. ಸೊ ಪ್ಲಾಸ್ಟಿಕ್ನ ಸಂಪೂರ್ಣವಾಗಿ ಸರ್ಕಾರಗಳು ಬ್ಯಾನ್ ಮಾಡಿಬಿಟ್ರೆ ತುಂಬ ಒಳ್ಳೇದು. ಅರ್ಥ ಆಯ್ತಾ? ನೋಡಿ, ನಾವು ಈ ಪ್ಲಾಸ್ಟಿಕ್ನ ಮಡಚಿ ಎತ್ಕೊಂಡಿರ್ತೀವಿ. ರೈಸ್ ಇದೆ, ರೈಸ್ ಬೇಕಾದ್ರೆ ಅಲ್ಲಿ ಇಲ್ಲಿರ್ತಕ್ಕಂಥ ಏಡಿಗಳು, ಮೀನುಗಳು ತಿನ್ಕೊಳ್ತವೆ. ಆದರೆ ಪ್ಲಾಸ್ಟಿಕ್ ಮಾತ್ರ ಯಾವ ಕಾರಣಕ್ಕೂ ಈ ದಟ್ಟ ಅರಣ್ಯ ಪ್ರದೇಶದ ಒಳಗಂತೂ ಹಾಕಲ್ಲ.
ಯಾರ್ಯಾರೇ ನಮ್ಮ ಭಾಗವಾಗಿ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಆಗಮಿಸುವ ಭಕ್ತಾದಿಗಳು, ಸೊ ಇನ್ನಿತರ ಹೊರವಲಯಕ್ಕೆ ಹೋಗ್ತಕ್ಕಂಥ ಪ್ರವಾಸಿಗರು ಯಾರೇ ಆಗಲಿ ಪ್ಲಾಸ್ಟಿಕ್ಗಳನ್ನ ದಯವಿಟ್ಟು ಅರಣ್ಯದ ಮಧ್ಯದಲ್ಲಿ ಬಿಸಾಡಬೇಡಿ. ನೋಡಿ, ಈ ಥರ ಮಡಚಿ ಬ್ಯಾಗ್ ಒಳಗೆ ಹಾಕೊಳ್ಳಿ, ತಕೊಂಡು ಹೋಗ್ತಾರೆ ಅಷ್ಟೇ, ಮುಗಿದೋಯ್ತು. ಅರ್ಥ ಆಯ್ತಾ? ತಗೊಂಡೋಗಿ ಡಸ್ಟ್ಬಿನ್ ಎಲ್ಲರೂ ಎಲ್ಲ ಹಾಕಿದ್ರು ಅಷ್ಟೇ, ಅದನ್ನ ಎಲ್ಲರೂ ಪರಿಸರಕ್ಕೆ ತಂದು ಬಿಸಾಡ್ತಾರೆ. ಈ ಪ್ಲಾಸ್ಟಿಕ್ನ ಸಂಪೂರ್ಣವಾಗಿ ನಿಷೇಧ ಮಾಡಿಬಿಟ್ರೆ ತುಂಬ ಒಳಿತು. ಸೊ ನನ್ನ ಒಂದು ಅನಿಸಿಕೆಪ್ಪ, ಇದನ್ನ ಪೂರ್ತಿ ಕಂಪ್ಲೀಟ್ ಬ್ಯಾನ್ ಮಾಡಿಬಿಡ್ಬೇಕು ಪ್ಲಾಸ್ಟಿಕ್ನ. ಪ್ಲಾಸ್ಟಿಕ್ ಇಲ್ಲದೆ ಏನೋ ಜನಜೀವನ ನಡಿಬೇಕು. ಪ್ಲಾಸ್ಟಿಕ್ ಇಲ್ಲದೆ ಈ ಒಂದು ಪರಿಸರದ ಒಳಿತಿಗಾಗಿ ಬೇರೆ ತರಹದ ಒಂದು ವ್ಯವಸ್ಥೆಗಳನ್ನು ಮಾಡ್ಕೊಳ್ಬೇಕು. ಸೊ ಇಲ್ಲೇ ಪಕ್ಕದಲ್ಲಿ ಒಂದು ಗ್ರಾಮ ಇದೆ. ಸೊ ಈ ಗ್ರಾಮಕ್ಕೆ ಆಗಮಿಸಿದ್ವಿ. ಸೊ ನಾವು ತಿಂಡಿ ಬೇಕಲ್ಲ, ಮಾಮೂಲಿ ನಮ್ಗೆ ಊಟ ಬೇಕು, ತಿಂಡಿ ಬೇಕು. ಸೊ ಅವ್ರನ್ನ ಕೇಳ್ದಕ್ಕೆ ಈ ಪ್ಲಾಸ್ಟಿಕಲ್ಲಿ ನಮಗೆ ಚಿತ್ರಾನ್ನ ಕೊಟ್ಟರು. ಸೊ ಅದನ್ನ ತಗೊಂಬಂದು ಇಲ್ಲಿ ತಿಂದಿದ್ದೀವಿ. ದಯವಿಟ್ಟು ಸಹಕರಿಸಿಯಪ್ಪ, ನಮ್ಮದು ತಪ್ಪಿಲ್ಲ. ಏನೋ ಪ್ಲಾಸ್ಟಿಕ್ ಎತ್ಕೊಂಡು ಹೋಗ್ಬಿಟ್ಟಿದೆ, ಏ ಏನೋ ನೀನು ಹಂಗೆ ಹಿಂಗೆ ಅಂತ ಕೆಲವರು ಬೈತಾರೆ, ಅವಾಜ್ಗಳಾಗ್ತಾರೆ. ಆದ್ದರಿಂದ ನೀಟಾಗಿ ಎಲ್ಲ ತೊಳೆದು ನಾವು ಪ್ಲಾಸ್ಟಿಕ್ನ ನಮ್ಮ ಬ್ಯಾಗ್ ಒಳಗೆ ಹಾಕತ್ತಿದ್ದೀವಿ. ನೋಡಿ, ಇಲ್ಲಿ ಹಾಕ್ತಾ ಇದ್ದೀನಿ. ಸೊ ಇದನ್ನು ನಾನು ತಗೊಂಡೋಗಿ ಎಲ್ಲಿ ಹಾಕ್ಬೇಕು ಅಲ್ಲಿ ಹಾಕ್ಬಿಡ್ತೀನಿ. ಡಸ್ಟ್ಬಿನ್ಗೆ ಹಾಕ್ಬಿಡ್ತೀವಿ. ಅರಣ್ಯದ ಒಳಗಡೆ ಮಾತ್ರ ಯಾವ ಕಾರಣಕ್ಕೂ ಹಾಕಲ್ಲ. ಎಸ್ ಬಂಧುಗಳೇ, ನಾವು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ಸ್ನಾನ ಮಾಡಿಕೊಂಡು ಕೊಂಗಾಡಿ ಮಲೆಗೆ ಹೋಗ್ತಾ ಇದ್ದೀವಿ. ಇದು ನಮ್ಮ ಪದ್ಧತಿ. ಸೊ ಎಷ್ಟು ಚೆನ್ನಾಗಿದೆ ಈ ಫಾಲ್ಸ್ನಲ್ಲಿ ಸ್ನಾನ ಮಾಡಿಕೊಂಡು ಕೊಂಗಾಡಿ ಮಲೆ.